ಎಲ್ಲರಿಗೂ ನಮಸ್ಕಾರ. ನೀವು ಒಂದು ರೀತಿಯಲ್ಲಿ ಉಚಿತವಾಗಿ LPG ಸಿಲಿಂಡರ್ನ ಯಾವ ರೀತಿಯಾಗಿ ಪಡ್ಕೋಬೇಕು, ಹೇಗೆ ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಅದೆಲ್ಲವನ್ನು ಕೂಡ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ನಿಮಗೆ. ಇಲ್ಲಿ ಏನಂದ್ರೆ, ಕೇಂದ್ರ ಸರ್ಕಾರದ ಪ್ರಮುಖವಾಗಿರತಕ್ಕಂಥ ಒಂದು ಸಾಮಾಜಿಕ ಕಲ್ಯಾಣ ಯೋಜನೆಯಾಗಿರ್ತಕ್ಕಂಥ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯ ಅಡಿಯಲ್ಲಿ ಸುಮಾರು 10 ಕೋಟಿಗಿಂತ ಹೆಚ್ಚಿನ ಒಂದು ಬಡ ಕುಟುಂಬಗಳಿಗೆ LPGಯ ಒಂದು ಸಂಪರ್ಕವನ್ನು ಕೂಡ ನೀಡಲಾಗಿರ್ತದ. ಆದರೆ 2016ರ ಮೇ 1ರಂದು ಶುರುವಾಗಿರ್ತಕ್ಕಂಥ ಈ ಒಂದು ಉಜ್ವಲ ಯೋಜನೆ ಅಡಿಯಲ್ಲಿ ಗ್ರಾಮೀಣ ಹಾಗೂ ಬಡ ಮಹಿಳೆಯರಿಗೆ ಸುರಕ್ಷಿತವಾಗಿರ್ತಕ್ಕಂಥ ಒಂದು ಅಡುಗೆಯ ಇಂಧನವನ್ನ ಒದಗಿಸುವಂತ ಒಂದು ಗುರಿಯನ್ನ ಕೂಡ ಹೊಂದಲಾಗಿರ್ತದ. ಆದ್ರೂ ಕೂಡ ಈ ಒಂದು ಯೋಜನೆಗೆ ಈಗ ಅರ್ಜಿಯನ್ನ ಆಹ್ವಾನಿಸಲಾಗಿರ್ತದ. ಆದ್ರೆ ಈ ಒಂದು ಪ್ರಧಾನಮಂತ್ರಿ ಉಜ್ವಲ ಯೋಜನೆಯ ಲಾಭ ಏನು ಅಂತ ನಿಮ್ಗೆ ಗೊತ್ತಿರಬಹುದು. ಆದ್ರೂ ಕೂಡ ನಾನು ತಿಳಿಸ್ಕೊಡ್ತೀನಿ ನೋಡಿ. ಸುಮಾರು 10 ಕೋಟಿ 30 ಲಕ್ಷ ಜನ ಈ ಒಂದು ಯೋಜನೆಯಿಂದ ಲಾಭವನ್ನು ಪಡ್ಕೊಂಡಿರ್ತಾರೆ. ಆದ್ರೆ ಸುಮಾರು 33 ಕೋಟಿ LPG ಗ್ರಾಹಕರಲ್ಲಿ ಪ್ರಸ್ತುತವಾಗಿ ಆ ಒಂದು ಸಬ್ಸಿಡಿ ಸಿಲಿಂಡರ್ನ ಬೆಲೆ ಬರೀ ಕೇವಲ 250 ರೂಪಾಯಿ ಆಗಿರುವಂತದ್ದು. ಆದ್ರೆ ವಿಶೇಷವಾಗಿ ಇಲ್ಲಿ ಏನಂದ್ರೆ, ಸಾಮಾನ್ಯ ಬೆಲೆಗಿಂತ 200 ರೂಪಾಯಿಯಷ್ಟು ರಿಯಾಯಿತಿ ಇರುವಂತದ್ದು. ಆದ್ರೆ ಇದರಲ್ಲಿ ಏನಂದ್ರೆ, ಪ್ರತಿ ಫಲಾನುಭವಿಗಳಿಗೆ 300 ರೂಪಾಯಿಯ ಒಂದು ಬೆಂಬಲವನ್ನ ನೇರ ನಗದು ವರ್ಗಾವಣೆ, ಅಂದ್ರೆ DBT ಮುಖಾಂತರ ನೇರವಾಗಿ ನಿಮ್ಮ ಒಂದು ಖಾತೆಗೆ ಜಮೆಯನ್ನ ಮಾಡಲಾಗಿರ್ತದ. ಆದ್ರೆ ಈ ಒಂದು ಯೋಜನೆಗೆ ಯಾರೆಲ್ಲ ಅರ್ಹರಾಗ್ತಾರೆ ಅಂತ ನೋಡುವುದಾದ್ರೆ, ಬಡ ರೇಖೆಗಿಂತ ಕೆಳವರ್ಗದಲ್ಲಿ ಇರತಕ್ಕಂತಹ BPL ಕುಟುಂಬದವರು, ಆಮೇಲೆ SC ST ಅವರು, OBC ಅವರು, ಹಿಂದುಳಿದ ವರ್ಗದ ಜನರು, PMAYಗೆ ಅರ್ಹರಾಗಿರ್ತಕ್ಕಂಥ ಒಂದು ಜನರು, ಅವರಿಗೆ ಏಜ್ ಲಿಮಿಟ್ 18ಕ್ಕಿಂತ ಹೆಚ್ಚಿನಗೆ ಇರಬೇಕು. ಅದಷ್ಟೇ ಅಲ್ಲದೆ ಅವರು ಆದಾಯ ತೆರಿಗೆದವರಾಗಿರ್ಬೇಕಾಗ್ತದ. ಈಗ ಯಾರಾದ್ರೂ LPGಯ ಒಂದು ಸಂಪರ್ಕವನ್ನು ಹೊಂದಿರತಕ್ಕಂಥವ್ರಿಗೆ ಇದಕ್ಕೆ ಅರ್ಹತೆ ಆಗುದಿಲ್ಲ. ಆದ್ರೆ ಈ ಒಂದು ಯೋಜನೆಗೆ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕಂದ್ರೆ, ಅದರ ಒಂದು ವೆಬ್ಸೈಟ್ ಅನ್ನು ಕೂಡ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಆ ಒಂದು ವೆಬ್ಸೈಟ್ಗೆ ಭೇಟಿ ನೀಡೋದ್ರ ಮುಖಾಂತರ ಅದರಲ್ಲಿ ಹೊಸ ಸಂಪರ್ಕದ ಅರ್ಜಿಯನ್ನ ಆಯ್ಕೆ ಮಾಡ್ಕೋರಿ. ಆ ನಂತರ ನಿಮ್ಮ ಒಂದು ಪ್ರದೇಶದಲ್ಲಿರ್ತಕ್ಕಂಥ LPGಯ ಡೀಲರ್ ಅನ್ನ ಆಯ್ಕೆ ಮಾಡ್ಕೋರಿ. ಅದು ಆದ ನಂತರ ನಿಮ್ಮ ಒಂದು ವೈಯಕ್ತಿಕವಾಗಿರತಕ್ಕಂಥ ಒಂದು ಮಾಹಿತಿಯನ್ನು ಕೂಡ ನೀಡ್ರಿ ಅದರಲ್ಲಿ. ಹಾಗೇನೆ ಬ್ಯಾಂಕ್ ಖಾತೆ ವಿವರ ನೀಡ್ರಿ. ಆನಂತರ ಆಧಾರ್ ಕಾರ್ಡ್ನಲ್ಲಿ ಇರತಕ್ಕಂಥ ಒಂದು ಡೀಟೇಲ್ಸ್ ಅನ್ನು ಕೂಡ ನೀಡ್ರಿ ಅದರಲ್ಲಿ. ಇವೆಲ್ಲ ದಾಖಲೆಗಳನ್ನ ಅಪ್ಲೋಡ್ ಮಾಡಾದ್ಮೇಲೆ ಸಲ್ಲಿಸಿ ಎಂಬ ಒಂದು ಆಪ್ಷನ್ ಅನ್ನ ಕ್ಲಿಕ್ ಮಾಡ್ಕೋರಿ. ಅಕಸ್ಮಾತ್ತಾಗಿ ನೀವು ಇದು ಅಲ್ಲ, ನಾವು ಆಫ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸ್ತೀವಿ ಅಂದ್ರೆ ಅದನ್ನು ಕೂಡ ಹೇಳ್ಕೊಡ್ತೀನಿ ನಿಮಗೆ. ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥ ನೇರವಾಗಿ LPG dealer ಇರಬಹುದು ಅಥವಾ ಗ್ಯಾಸಿನ ಏಜೆನ್ಸಿಗಳಿರಬಹುದು, ಅವರಿಗೆ ಖುದ್ದಾಗಿ ಭೇಟಿ ನೀಡೋದ್ರ ಮುಖಾಂತರ ಉಜ್ವಲ ಯೋಜನೆಯ ಒಂದು ಅರ್ಜಿ ಫಾರ್ಮ್ ಅನ್ನು ಕೂಡ ಪಡ್ಕೊಳ್ರಿ ಅವರಲ್ಲಿ. ಈ ಒಂದು ಯೋಜನೆಗೆ ಅಂಗೀಕರಿಸಿದರೆ ಕೇವಲ 15 ದಿನಗಳ ಒಳಗಾಗಿ ನಿಮ್ಮ ಒಂದು ಸಿಲಿಂಡರ್ ಅನ್ನ ನಿಮ್ಮ ಮನೆಗೆ ಬಂದು ತಲುಪ್ತದ. ಏನೇ ಡೌಟ್ ಇದ್ರೂ ಕೇಳಬಹುದು, ಏನ್ ತೊಂದರೆ ಇಲ್ಲಲ್ಲ. ನನ್ನ ಮಾಹಿತಿ ನಿಮ್ಗೆ ಯಾರಿಗಾದ್ರೂ ಸರಿಯಾಗಿ ಅನಿಸುತ್ತಂದ್ರೆ ನನಗೊಂದು ಲೈಕ್ ಅನ್ನು ಮಾಡಿ, ಹಾಗೇನೆ ಕಾಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಅನ್ನು ಕೂಡ ಮಾಡಿ, ನನಗೊಂದು ಬೆಂಬಲವನ್ನು ಕೊಡಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ ನಿಮಗೆ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.